ನಾನು ನಮ್ಮ ವಿಪಕ್ಷ ನಾಯಕ ನಾಯಕರಾಗಿರುವಂತಹ ಚಲ್ವಾದಿ ನಾರಾಯಣ ಸ್ವಾಮಿ ಅವರು ಮತ್ತೆ ನಾಳೆ ದಿನ ಗೋವಿಂದ ಕಾರಜೋಳ ಅವರು ಪಕ್ಷದೆಲ್ಲ ಹಿರಿಯ ನಾಯಕರು ಕೂಡ ನಮ್ಮ ಜೊತೆ ಹೂಡ್ತಾ ಇದ್ದಾರೆ ಏನು ಅತಿವೃಷ್ಟಿಯಿಂದ ಹಾಗೂ ಮಹಾರಾಷ್ಟ್ರದ ಜಲಾಶಯಗಳಿಂದ ಏನು ನೀರನ್ನ ಬಿಟ್ಟಿರುವಂಥ ಸಂದರ್ಭದಲ್ಲಿ ವಿಶೇಷವಾಗಿ ಬೀದರ್ ಗುಲ್ಬರ್ಗ ಯಾದಗಿರಿ ಮತ್ತು ರಾಯಚೂರು ಜಿಲ್ಲೆಗಳಲ್ಲಿ ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗಿದೆ ರೈತರಿಗಾಗಲೇ ಸಂಕಷ್ಟದಲ್ಲಿದ್ದರು ತೊಗರಿ ಬೇಳೆ ಬೆಳೀತಕ್ಕಂಥ ಎಲ್ಲ ರೈತರು ಹೆಸರು ಉದ್ದು ಬೆಳೀತಕ್ಕಂಥ ರೈತರು ಬೆಳೆ ಸಂಪೂರ್ಣವಾಗಿ ನಾಶ ಆಗಿ ಸಂಕಷ್ಟದ ಇದ್ದಂಥ ರೈತರಿಗೆ ಈ ಮಹಾರಾಷ್ಟ್ರದಿಂದ ಬಂದಂಥ ರಿಸರ್ವೈನಿಂದ ಬಿಟ್ಟಿರ್ತಕ್ಕಂಥ ನೀರಿಂದ ಇನ್ನೂ ಹೆಚ್ಚು ಸಮಸ್ಯೆಗಳು ಆಗಿರ್ತಕ್ಕಂಥದ್ದು ಬೆಳೆ ಸಂಪೂರ್ಣವಾಗಿ ನಾಶ ಆಗಿದೆ ಬಡವರು ಮನೆಗಳನ್ನು ಕೂಡ ಕಳೆದುಕೊಂಡಿದ್ದಾರೆ ರಾಜ್ಯ ಸರ್ಕಾರ ಶಾಶ್ವತ ಪರಿಹಾರದ ಬಗ್ಗೆನು ಕೂಡ ಚಿಂತನೆ ನಡೆಸಬೇಕಾಗಿದೆ ಯಾಕೆಂದರೆ ಅತಿವೃಷ್ಟಿ ಆದಾಗಲೆಲ್ಲ ಮತ್ತೆ ಮಹಾರಾಷ್ಟ್ರ ಜಲಾಶಯಗಳಿಂದ ನೀರು ಬಿಟ್ಟಾಗೆಲ್ಲ ಏನೋ ನದಿ ತೀರದಲ್ಲಿ ಇರ್ತಕ್ಕಂತ ಬಡವಗ್ಗರಿಗೆ ಪ್ರತಿ ಬಾರಿಯೂ ಕೂಡ ತೊಂದರೆ ಆಗ್ತಾ ಇರುವಂಥದ್ದು ಚಿತ್ತಾಪುರದಲ್ಲೂ ಕೂಡ ಅದೇ ಸಮಸ್ಯೆ ಇದೆ ಈ ಬೀದರ್ ಜಿಲ್ಲೆಯಲ್ಲೂ ಕೂಡ ಅದೇ ಸಮಸ್ಯೆ ಇರುವಂಥದ್ದು ನಾವಿತ್ತು ಬಂದಿರತಕ್ಕಂಥ ಉದ್ದೇಶ ನಾವೇನೋ ರಾಜಕೀಯ ಮಾಡಬೇಕು ಅಂತಲ್ಲ ಸಂಕಷ್ಟದಲ್ಲಿರುವಂತಹ ರೈತರ ಬಗ್ಗೆ ನಾವು ಜೊತೆಯಲ್ಲಿ ಅವರ ಸಂಕಷ್ಟಕ್ಕೆ ಸ್ಪಂದನೆ ಮಾಡುವಂಥ ಕೆಲಸ ಮಾಡಬೇಕು ಮತ್ತು ರಾಜ್ಯ ಸರ್ಕಾರಕ್ಕೂ ಕೂಡ ಇವರು ಎಚ್ಚರಿಸುವಂಥ ಕೆಲಸ ಆಗಬೇಕಾಗಿದೆ ಆ ನಿಟ್ಟಿನಲ್ಲಿ ನಾನು ನಮ್ಮ ವಿಪಕ್ಷ ನಾಯಕರು ಆಮೇಲೆ ಶಾಸಕರುಗಳು ಪಕ್ಷದೆಲ್ಲ ಮುಖಂಡರು ಇವತ್ತು ಮತ್ತು ನಾಳೆ ಬೀದರ್

ಬಡವರಿಗೆ ರೈತರಿಗೆ ಪರಿಹಾರವನ್ನು ನೀಡಿದ್ರು ಅಷ್ಟೇ ಪರಿಹಾರ ಪರಿಹಾರವನ್ನು ಅಂದಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಕೂಡ ರಾಜ್ಯ ಸರ್ಕಾರದಿಂದ ಪರಿಹಾರವನ್ನು ನೀಡಿದ್ರು ಯಾರು ಮನೆ ಕಳ್ಕೊಂಡಿದ್ರು ಅವ್ರಿಗೂ ಕೂಡ ಪರಿಹಾರ ಕೊಟ್ಟಿದ್ರು ರಾಜ್ಯ ಸರ್ಕಾರ ಯಾರು ಬೆಳೆ ನಾಶ ಆಗಿತ್ತು ಹಿಂದಿನ ಬಿ ಜೆ ಪಿ ಸರ್ಕಾರ ಪರಿಹಾರ ನೀಡಿದ್ರು ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತೇನೆ ಎನ್ ಡಿ ಆರ್ ಎಫ್ ಏನು ಪರಿಹಾರ ಬರಬೇಕು ಅದು ಬಂದೇ ಬರುತ್ತದೆ ಆದರೆ ರಾಜ್ಯ ಸರ್ಕಾರವು ಕೂಡ ಮುಂದೆ ಬರಬೇಕು ಕೇವಲ ನಾ ಇಲ್ಲಿ ಅಧಿಕಾರಿ ಬಂದು ಭೇಟಿ ಮಾಡೋ ಹೋಗೋದೇನು ಪ್ರಯೋಜನ ಇಲ್ಲ ತಕ್ಷಣ ಸಂಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ ಬಡವರಿಗೆ ಸ್ಪಂದನೆ ಮಾಡುವಂಥ ಕೆಲಸ ಮಾಡಬೇಕು ಪರಿಹಾರ ನೀಡಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ ಕೇಂದ್ರ ಸರ್ಕಾರ ತನ್ನ ಏನು ಕರ್ತವ್ಯ ಮಾಡಬೇಕು ಆ ಎನ್ ಡಿ ಆರ್ ಎಫ್ ನ ಪ್ರಕಾರ ಏನು ಬರಬೇಕು ಬಂದೇ ಬರ್ತದೆ ನಾನು ಹೇಳ್ತಾ ಇರುವಂಥದ್ದು ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಅವರ ಜವಾಬ್ದಾರಿಯನ್ನು ಕೂಡ ಇವತ್ತು ನಿರ್ವಹಿಸಬೇಕಾಗಿದೆ ಸಂಕಷ್ಟದಲ್ಲಿರುವಂತಹ ರೈತರಿಗೆ ತತ್ಕ್ಷಣ ಸ್ಪಂದನೆ ಮಾಡಬೇಕು ಪರಿಹಾರ ನೀಡಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದೇನೆ ಬಡಿದ್ರಿ ದಯವಿಟ್ಟು ನಾನು ವಿನಂತಿ ಇಷ್ಟೇ ಹೇಳ್ತೇನೆ ಇಡೀ ಹಿಂದೂ ಸಮಾಜ ಒಗ್ಗಟ್ಟಾಗಿ ನಿಲ್ಲುವಂತ ಕಾಲಘಟ್ಟದಲ್ಲಿ ಇದ್ದೇವೆ ಹಿಂದೂ ಸಮಾಜವನ್ನ ಒಡೆಯುವಂತ ಕೆಲಸ ರಾಜಕೀಯ ಪಕ್ಷಗಳು ಮಾಡಬಾರ್ದು ರಾಜಕೀಯ ನಾಯಕರುಗಳು ಕೂಡ ಮಾಡಬಾರ್ದು ಇವಿನಂತೆ ನಾನು ಮಾಡ್ತಾ ಇದ್ದೇನೆ ಇವತ್ತು ನಾವು ಬಂದಿರುವಂತದ್ದು ನೆರೆ ವಿಚಾರದಲ್ಲಿ ಬಂದಿದ್ದೇವೆ ರೈತರ ಸಂಕಷ್ಟಕ್ಕೆ ಸ್ಪಂದನೆ ಮಾಡಬೇಕು ಅಂತ ನಾವು ಬಂದಿದ್ದೇವೆ ಸೂರ್ಯ ಅವರು ಕರೆ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ ಅಲ್ಲ ಅದ್ರ ಬಗ್ಗೆ ಆತಂಕ ಎಲ್ಲರೂ ಕೂಡ ಇದೆ ದುರುಪಯೋಗ ಆಗುತ್ತೆ